Congress ಸೋಲಿಗೆ BJP ಕಾರಣ ಅಲ್ಲ, ಕಾಂಗ್ರೆಸ್ನವರೇ ಕಾರಣ ಅಂತೇಳಿ. ಸೊ ವಿಷಯ ಏನಾಗ್ತದೆ ಅಂತ ಹೇಳಿದ್ರೆ, ಒಂದು ವೇಳೆ ಇದು ಸತ್ಯ ಅಂತೇಳಿ ಆದ್ರೆ, ಸತ್ಯ ಅಂತೇಳಿ ಆದ್ರೆ ಅಲ್ಲ, ಇದು ಸತ್ಯವೇ, ಇದು ಸತ್ಯವೇ. ಇದನ್ನು ನಾವು ಹೇಗೆ ಸರಿಪಡಿಸ್ಬೋದು? ಯಾಕಂತೇಳಿದ್ರೆ ನಾವು ಊರನ್ನು ಕ್ಲೀನ್ ಮಾಡಲಿಕ್ಕೆ ಹೊರಟಿದ್ದೇವೆ, ನಮ್ಮ ಮನೆಯಲ್ಲಿ ಕಸ ಇದೆ, ಇದನ್ನು ನಾವು ಹೇಗೆ ಕ್ಲೀನ್ ಮಾಡ್ಬೋದು ಅಂತೇಳಿ, ಪಕ್ಷದಲ್ಲಿ ಹೇಗೆ ಸರಿ ಮಾಡ್ಬೋದು ಅಂತೇಳಿ.
ಇಲ್ಲ, ಈಗ
ಮತ್ತೆ ಇನ್ನೊಂದು ವಿಚಾರ ಎಂತ, ಒಂದು ವೇಳೆ ನೀವು ಅದನ್ನು ಇದು ಸುಳ್ಳು ಅಂತ ಹೇಳಿ ನೀವೇನಾದ್ರೂ ವಾದ ಮಾಡುದಾದ್ರೆ BJP ಪಕ್ಷ ಅಲ್ಲಿ ಸ್ಟ್ರಾಂಗ್ ಆಯ್ತು ಅಂತೇಳಿ ಆಯ್ತು.
ಹ್ಮ್ ಇಲ್ಲ ಇಲ್ಲ, ನೀವು ಕೌ ನನಗೆ ಹತ್ರ ಕೌಂಟರ್ ಇಡಬೇಡಿ. ಯಾವುದೇ ಒಂದು ವಿಷಯ ಸೋಲಿಗೂ ಗೆಲುವಿಗೂ ಬಹಳಷ್ಟು ಹೊರಗಡೆಯಿಂದ ನಾವು ರೀಸನ್ ತರುವುದು ಅದು ಒಂದು ಮೂರ್ಖತನ. ಅವರು ಸ್ಟ್ರೆಂಗ್ತ್ ಆಗಿದ್ದಾರೆ ಹಾಗೆ ನಾವು ಸೋಲಿದೀವಿ ಅಂತ ಇಲ್ಲ, ನಾವು ಸ್ವಲ್ಪ ವೀಕ್ ಆಗಿದ್ದೇವೆ, ಅದಕ್ಕಿಂತ ನಮಗೆ ಸೋಲಾಗಿದೆ ಅಂತ ಹೇಳುವುದು ಒಂದು ಒಳ್ಳೆಯ ಅಪ್ರೋಚ್. ಒಂದು ಒಳ್ಳೆಯ ಅಪ್ರೋಚ್ ಅನ್ನು ಹಾಗೆ ಮಾಡಬೇಕು. ಎರಡನೆಯದು, ಅದು ನೀವು ನಿಮಗೆ ಗೊತ್ತಾಗ್ಬಿಟ್ಟಿದೆ ಇದು ಸರಿ ಆಗಬೇಕು ಅಂತ, ರೈಟ್? ಇದು ಹೇಗೆ ಸರಿ ಮಾಡಿಸುವುದು ಅಂತಾನೆ ಪ್ರಶ್ನೆ ಈಗ. ಸೊ ಹೇಗೆ ಸರಿ ಮಾಡಿಸುವುದಂತ ವರ್ಕ್ ಮಾಡೋಣ. ಯಾಕೆಂದ್ರೆ ಇದು ಇವತ್ತು ಆಗಿರುವ ಡಿಕ್ಲೈನ್ ಅಂತ ಇಲ್ಲ. ನಾನು ಈವನ್ ನೀವು BJP ಯಾವ ಪಕ್ಷ ಬೇಕಾದ್ರೆ ತಗೊಳ್ಳಿ, ಕಳೆದ ಅರುವತ್ತು ವರ್ಷದಿಂದ ಸ್ವಲ್ಪ ಡಿಕ್ಲೈನ್ ಆಗಿದೆ, ಅದರಲ್ಲಿ ಎರಡು ಮಾತಲ್ಲ. ಬಟ್ ಅದಕ್ಕೆ ಫ್ರೆಶ್ ಬ್ಲಡ್ ಅಂಡ್ ಮತ್ತೆ ಮುಂದೆ ತಗೊಂಡು ಹೋಗಬೇಕು, ಅದಕ್ಕೆ ಪ್ರಯತ್ನಗಳು ಮಾಡಬೇಕು. ಫಾರ್ ಎಕ್ಸಾಂಪಲ್, ಈಗ ರಾಹುಲ್ ಗಾಂಧೀಜಿ, ನಾನು ಹೇಳಿದೆ ನಾಲ್ಕು ಸಾವಿರ ಕಿಲೋಮೀಟರ್ ಯಾಕೆ ನಡೆಯಬೇಕು, ಅವರ ಪ್ರಯತ್ನ ಅದು, ಅವರ ಪ್ರಯತ್ನ ಅದು. ಈ ಪಕ್ಷ ವಾಪಸ್ ದಿಲ್ವಾಲೆ ಆಗಬೇಕು ಅಂತ ಅವರ ಪ್ರಯತ್ನ ಅದು. ನನ್ನ ಪ್ರಶ್ನೆ ಅಂದ್ರೆ, ನನ್ನ ಪ್ರಯತ್ನ ನಿಮ್ಮ ಪ್ರಯತ್ನ ಏನು? ನನ್ನ ಪ್ರಯತ್ನ ಮತ್ತೆ ನಿಮ್ಮ ಪ್ರಯತ್ನ ಏನು? ನನ್ನ ಪ್ರಯತ್ನ ನಿಮ್ಮ ಪ್ರಯತ್ನ ಸೇರಿಯೇ Congress ಪಕ್ಷದ ಪ್ರಯತ್ನ. Congress ಪಕ್ಷ ಅಂತ ನಾವು ಮಾತಾಡುವಾಗ ಯಾರೋ ಮುಂದೆ ಇರೋರಿಗೆ ಮಾತಾಡೋರಲ್ಲ, ನಮಗೆ ನಾವು ಮಾತಾಡ್ಕೊಳ್ಳೋದು. ಸೊ ನೀವು ನಾವು ಸೇರಿ ನಡೆದ್ರೆ ಮಾತ್ರ ಇದು ಸರಿ ಆಗ್ತದೆ. ಆದ್ರೆ ಒಂದು ಮ್ಯಾಜಿಕ್ ತರ ಒಂದು ಫಾರ್ಮುಲಾ ಬರಲ್ಲ. Somebody has to start. ಯಾರೋ ಒಬ್ಬರು ಮುಂದೆ ಹೋಗಬೇಕು, ಮತ್ತೆ ये कारवां पीछे पीछे आएगा. So let us start. We will start. We acknowledge there is a problem, but we are not angry about it. We are not blaming somebody. We take the responsibility and we move forward. ಈಗ ಪಕ್ಷಕ್ಕೆ ನಾನು ಒಂದು ವರ್ಷ ಮುಂದೆ ಬಂದಿದ್ದೀನಿ, ನಾನು ಜವಾಬ್ದಾರಿ ತಗೊಳ್ತೀನಿ. ಇದು ಪಕ್ಷದ ಸರಿಪಡಿಸ್ಲಿಕ್ಕೆ ನನ್ನ ಜವಾಬ್ದಾರಿ, ನಾನು ಬಹಳ ಓಪನ್ ಆಗಿ ತಗೊಳ್ತೀನಿ. ನೀವು ಜೊತೆಗೆ ಬನ್ನಿ, we will move forward. ಸಾಕಷ್ಟು ದಾರಿ ಇದೆ.